ಪೂಜ್ಯ ಶ್ರೀ ಮಡಿವಾಳ ರಾಜಯೋಗೀಂದ್ರ ಮಹಾಸ್ವಾಮಿಗಳು, ರಾಜಗುರು ಸಂಸ್ಥಾನ ಕಲ್ಮಠ, ಚೆನ್ನಮ್ಮನ ಕಿತ್ತೂರು, ವಿರಕ್ತಮಠ ದೇಶನೂರು ಇವರಿಂದ ಕಿತ್ತೂರು ವಾಣಿ ನ್ಯೂಸ್ನ ಮೂಲಕ ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ.
ನಾಡಿನ ತುಂಬೆಲ್ಲ ಗೌರಿ ಗಣೇಶ ಹಬ್ಬವನ್ನು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ನಮ್ಮ ಜನತೆ ಆಚರಣೆ ಮಾಡ್ತಾ ಇದೆ. ಅತ್ಯಂತ ಸಂತೋಷ. ನಮ್ಮ ಸಂಸ್ಕೃತಿ ಸಂಸ್ಕಾರವನ್ನು ನಮ್ಮ ಜನಾಂಗ ಮುಂದುವರ್ಸ್ಕೊಂಡು ಹೋಗಬೇಕು. ಅದರ ಜೊತೆಗೆ ಈ ಪರಿಸರವಾದ ಗಣಪತಿಯನ್ನು ನಿರ್ಮಾಣ ಮಾಡೋದ್ರ ಮುಖಾಂತರ ಪರಿಸರನ ಸ್ವಚ್ಛತೆಯನ್ನು ಮತ್ತು ಭಕ್ತಿಯನ್ನು ನಾವೆಲ್ಲ ಅರ್ಪಣೆ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಹೀಗಾಗಿ ನಾವು ಪರಿಸರ ಯುಕ್ತವಾದಂಥ ಗಣಪವನ್ನು ನಿರ್ಮಾಣ ಮಾಡೋಣ, ಅದರ ಜೊತೆಗೆ ಪರಿಸರನ ರಕ್ಷಣೆ ಮಾಡೋಣ, ಅದರ ಜೊತೆಗೆ ನಮ್ಮ ಸಂಸ್ಕೃತಿ ಸಂಸ್ಕಾರವನ್ನು ಮುಂದುವರ್ಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ಸಹ.